Hello guys, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಗರ್ಭಿಣಿ ಸ್ತ್ರೀಯರಿಗೆ normal delivery ಆಗಬೇಕು ಅಂತಂದರೆ ಅವರು ಯಾವ ರೀತಿ ಆಹಾರ ಪದಾರ್ಥಗಳನ್ನ ತೊಗೊಳ್ಬೇಕು, ಹಾಗೆಯೇ ಈ ಆಹಾರ ಪದಾರ್ಥಗಳನ್ನ ಅವರು ತಗೊಳ್ಳೋದ್ರಿಂದ ಅವರಿಗೆ ಸ್ಟ್ರೆಂತ್ ಜಾಸ್ತಿಯಾಗಿ normal delivery ಆಗಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಅದು ಯಾವುದ್ಯಾವುದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ. ಅದರಲ್ಲಿ ನಾವು ಮೊದಲನೇದಾಗಿ ನೋಡೋದಾದರೆ ಬೀಟ್ರೋಟ್. ಬೀಟ್ರೋಟಲ್ಲಿ ಹೆಚ್ಚಾಗಿ ಮಿನರಲ್ಸ್ ಹಾಗೆಯೇ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಇದು ಬ್ಲಡ್ನ ಇನ್ಕ್ರಿಮೆಂಟ್ ಮಾಡುತ್ತೆ. ನಿಮಗೆ ಲಾಸ್ಟಲ್ಲಿ ಡೆಲಿವರಿ ಟೈಮಿನಲ್ಲಿ ಬ್ಲಡ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ನೀವು ಜಾಸ್ತಿ ತಗೊಳ್ಳೋದ್ರಿಂದ ಬ್ಲಡ್ ಇನ್ಕ್ರಿಮೆಂಟ್ ಜಾಸ್ತಿ ಆಗೋದಲ್ಲದೆ ನಿಮ್ಮ ಮಗುವಿಗೂ ಕೂಡ ಬ್ಲಡ್ ಚೆನ್ನಾಗಿ ಅದು ಸಪ್ಲೈ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ದಾಳಿಂಬೆ. ದಾಳಿಂಬೆಲ್ಲೂ ಕೂಡ ವಿಟಮಿನ್ ಜಾಸ್ತಿ ಇರೋದ್ರಿಂದ ಹಾಗೆಯೇ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು ಕೂಡ ಬ್ಲಡ್ನ ಇನ್ಕ್ರಿಮೆಂಟ್ ಮಾಡುತ್ತೆ. ಹಾಗೆಯೇ ನಿಮ್ಮ ಮಗುವಿಗೂ ಕೂಡ ಇದು ತುಂಬಾ ಒಳ್ಳೆಯದು. ನಿಮ್ಮ ಮಗುವಿನ ಚರ್ಮನ ಇದು ಹೊಳಪು ಮಾಡುತ್ತೆ, ಅಂದರೆ ಮಗುವಿನ ಸ್ಕಿನ್ ಟೋನ್ನ ಇದು ಜಾಸ್ತಿ ಮಾಡುತ್ತೆ. ಹಾಗೆಯೇ ಬ್ಲಡ್ ಸಪ್ಲೈನೂ ಕೂಡ ಚೆನ್ನಾಗಿ ಜಾಸ್ತಿ ಮಾಡುತ್ತೆ. pregnancy ಟೈಮಲ್ಲಿ ನಿಮಗೆ ಬ್ಲಡ್ಡು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಇದನ್ನು ಸ್ಕಿಪ್ ಮಾಡ್ದೇ ತೊಗೊಳ್ಬೇಕಾಗತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಆರೆಂಜ್. ಆರೆಂಜಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಿಮಗೆ ಇಮ್ಯುನಿಟಿ ಪವರ್ನ ಅದು ಜಾಸ್ತಿ ಮಾಡುತ್ತೆ. ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು ಇದನ್ನು. ಸೊ ನೀವು ಇದನ್ನು ಜಾಸ್ತಿ ತಗೊಳ್ಳೋದ್ರಿಂದ ನಿಮಗೆ ಸ್ಟ್ರೆಂತ್ ಕೂಡ ಜಾಸ್ತಿ ಸಿಗುತ್ತೆ. ಹಾಗೆಯೇ ನಿಮ್ಮ ಮಗುವಿನ ಬೆಳವಣಿಗೆಗೂ ಕೂಡ ಇದು ಹೆಲ್ಪ್ಫುಲ್ ಆಗಿದೆ. ಹಾಗೆಯೇ ಇದು ಸೀಸನಲ್ ಫುಡ್ ಅಂತಲೇ ಹೇಳ್ಬೋದು. ಈ ಥರ ನಾಟಿ ಆರೆಂಜು ಎಲ್ಲ ಟೈಮ್ನಲ್ಲೂ ಸಿಗೋದಿಲ್ಲ. ಮಾಮೂಲಿ ಆರೆಂಜನ್ನು ಕೂಡ ನೀವು ತೊಗೊಳ್ಬೋದು. ನಮ್ಮ ಕಡೆ ಸೈಡ್ ಇದು ಜಾಸ್ತಿನೇ ಸಿಗುತ್ತೆ. ಸೊ ಇದನ್ನು ನೀವು ಸ್ಕಿಪ್ ಮಾಡ್ದೇ ತೊಗೊಳ್ಬೇಕಾಗತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಮಿಲ್ಕ್. ಮಿಲ್ಕನ್ನ ನೀವು ಡೈಲಿ ಬೆಳಿಗ್ಗೆ ಸಂಜೆ ಕಂಪಲ್ಸರಿ ನೀವು ಇದನ್ನು ತೊಗೊಳ್ಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಮಿಲ್ಕಲ್ಲಿ ಪ್ರೋಟೀನ್ಸು, ವಿಟಮಿನ್ಸು ಎಲ್ಲ ಜಾಸ್ತಿ ಇರೋದ್ರಿಂದ ನಿಮಗೆ ಸ್ಟ್ರೆಂತ್ ಜಾಸ್ತಿ ಮಾಡುತ್ತೆ ಇದು. ಹಾಗೆಯೇ ಇದಕ್ಕೆ ನೀವು ಕೇಸರಿ ಕೂಡ ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ಏನಾದರೂ ಜಾಸ್ತಿ ಹೀಟ್ ಆಗುತ್ತೆ ಅನ್ನೋರು ಕೇಸರಿನ ಸ್ಕಿಪ್ ಮಾಡಿಬಿಟ್ಟು ಹಾಗೆಯೇ ಕುಡಿಬಹುದು. ಇದರಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇರೋದ್ರಿಂದ ನೀವು ಇದನ್ನು ಸ್ಕಿಪ್ ಮಾಡ್ದೇ ಡೈಲಿ 2 ಟೈಮ್ಸ್ ಆರ್ 3 ಟೈಮ್ಸ್ ಇದನ್ನು ತಗೊಳ್ಬೇಕಾಗತ್ತೆ. ಹಾಗೆಯೇ ನೆಕ್ಸ್ಟು ಫಿಶ್ಶು. ಆ ಫಿಶಲ್ಲೂ ಕೂಡ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರೋದ್ರಿಂದ ನೀವು ಫಿಶನ್ನ ಜಾಸ್ತಿ ತಗೊಳ್ಳೋದ್ರಿಂದ ನಿಮ್ಮ ಮಗುವಿನ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆಯೇ ನಿಮಗೂ ಕೂಡ ಇದು ತುಂಬಾ ಸ್ಟ್ರೆಂತ್ ಕೊಡುತ್ತೆ. ಹಾಗೆಯೇ ನೀವು ಲೇಕ್ ಫಿಶ್ನ ತಗೊಳ್ಳೋದು ತುಂಬಾ ಒಳ್ಳೆಯದು. ಸಮುದ್ರ ಫಿಶ್ ಅದೆಲ್ಲ ತೊಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಅದರಲ್ಲಿ ಮರ್ಕ್ಯುರಿ ಲೆವೆಲ್ ಜಾಸ್ತಿ ಇರೋದ್ರಿಂದ ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ನೀವು ಈ ಥರ ಲೇಕ್ ಫಿಶ್ನ ತಗೊಳ್ಳೋದು ತುಂಬಾ ಒಳ್ಳೆಯದು.
ಹಾಗೆಯೇ ಇದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೂ ತುಂಬಾ ಒಳ್ಳೆಯದು. ಇದನ್ನು ದಯವಿಟ್ಟು ಸ್ಕಿಪ್ ಮಾಡ್ದೇ ತಗೊಳ್ಳಿ. ನೆಕ್ಸ್ಟು ಮಾಂಸ. ಮಾಂಸದಲ್ಲಿ ನೀವು ಚಿಕನ್ನಾದರೂ ತೊಗೊಳ್ಬೋದು. ಚಿಕನಲ್ಲಿ ನೀವು ನಾಟಿ ಕೋಳಿನ ತೊಗೊಳ್ಬೇಕಾಗತ್ತೆ. ಆ ನಾಟಿ ಕೋಳಿನಲ್ಲೂ ಕೂಡ ಸ್ಟ್ರೆಂತ್ ಜಾಸ್ತಿ ಇರೋದ್ರಿಂದ ನೀವು ಅದನ್ನು ತೊಗೊಂಡಷ್ಟು ನಿಮ್ಮ ಡೆಲಿವರಿ ಟೈಮ್ಗೆ ನಿಮ್ಮ ಬಾಡಿಗೆ ತುಂಬಾ ಚೆನ್ನಾಗಿ ಸ್ಟ್ರೆಂತ್ ಸಿಗುತ್ತೆ. ಹಾಗೆಯೇ ಈ ಮಾಂಸದಲ್ಲಿ ಬಂದು ನೀವು ಕಾಲು ಸೂಪ್ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಇಲ್ಲ ಸಾಂಬಾರು ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ಆ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಹಾಗೆಯೇ ನಿಮ್ಮ ಮಗುಗೂ ಕೂಡ ಅದು ತುಂಬಾ ಸ್ಟ್ರೆಂತ್ ಜಾಸ್ತಿ ಸಿಗುತ್ತೆ ಅಂತಲೇ ಹೇಳಬಹುದು. ಹಾಗೆಯೇ ಮುದ್ದೆಯಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಸಮಸ್ಯೆನ ಅದು ದೂರ ಮಾಡುತ್ತೆ. ಹಾಗೆಯೇ ಅಜೀರ್ಣ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. pregnant ಲೇಡೀಸಲ್ಲಿ ಲಾಸ್ಟ್ 8 ಮಂತ್ 9 ಮಂತ್ಸಲ್ಲಿ ಕಾನ್ಸ್ಟಿಪೇಷನ್ ಸಮಸ್ಯೆ ಅನ್ನೋದು ತುಂಬಾ ಕಾಡುತ್ತೆ. ಸೊ ಇದನ್ನು ನೀವು ಮುದ್ದೆನ ತಿನ್ನೋದ್ರಿಂದ, ಡೈಲಿ ಒಂದು ಚಿಕ್ಕ ಚಿಕ್ಕ ಮುದ್ದೆನ ತೊಗೊಳೋದ್ರಿಂದ ಕಾನ್ಸ್ಟಿಪೇಷನ್ ಸಮಸ್ಯೆ ದೂರ ಆಗುತ್ತೆ. ಹಾಗೆಯೇ ನಿಮ್ಮ ಬಾಡಿಗೆ ತುಂಬಾ ಸ್ಟ್ರೆಂತ್ ಸಿಗುತ್ತೆ. ಹಾಗೆಯೇ ನಿಮ್ಮ ಮಗುವಿಗೂ ಕೂಡ ಅದು ಬೋನ್ ಡೆವಲಪ್ಮೆಂಟ್ಗೂ ಅದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆಯೇ ಮಗುಗೂ ಕೂಡ ಅದು ಸ್ಟ್ರೆಂತ್ ಸಿಗುತ್ತೆ. ಇದನ್ನು ಕೂಡ ನೀವು ಸ್ಕಿಪ್ ಮಾಡ್ದೇ ತೊಗೊಳ್ಬೇಕಾಗತ್ತೆ. ಹಾಗೆಯೇ ನೀವು ಮುದ್ದೆನಾದರೂ ತಿನ್ಬೋದು, ಇಲ್ಲ ರಾಗಿ ರೊಟ್ಟಿ ಬರುತ್ತಲ್ಲ, ರಾಗಿನಲ್ಲಿ ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ಮುದ್ದೆ ಮಾಡ್ಕೊಂಡು ತಿನ್ನೋದಾಗಿರ್ಬೋದು, ಈ ಥರ ಎಲ್ಲ ಕೂಡ ನೀವು ಮಾಡಬಹುದು. ಡೈಲಿ ಒಂದು 2 ರಾಗಿ ರೊಟ್ಟಿನಾದರೂ ತಿನ್ಬೋದು, ಇಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದು ಮುದ್ದೆನಾದರೂ ತಿನ್ನಬಹುದು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸು ಅಷ್ಟೇ ನಿಮಗೆ ತುಂಬಾ ಜಾಸ್ತಿ ಸ್ಟ್ರೆಂತ್ ಕೊಡುತ್ತೆ. ಹಾಗೆಯೇ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೂ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ನೀವು ಇದನ್ನು ತಗೊಳ್ಳೋರು ನೈಟು ನೆನೆ ಹಾಕ್ಬಿಟ್ಟು ಅದನ್ನು ತಗೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್. ಯಾಕಪ್ಪ ಅಂತಂದರೆ ನಿಮಗೆ ಹೀಟ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ನೀವು ನೆನೆ ಹಾಕ್ಬಿಟ್ಟು ತಗೊಳ್ಳೋದ್ರಿಂದ ಹೀಟ್ ಕೂಡ ಕಂಟ್ರೋಲ್ ಆಗುತ್ತೆ. ಹಾಗೆಯೇ ಈ ಥರ ಎಲ್ಲ ನಟ್ಸ್ಗಳನ್ನು ನೀವು ತಗೊಳ್ಬೇಕಾಗತ್ತೆ. ಹಾಗೆಯೇ ಇದರ ಜೊತೆಗೆ ಡೇಟ್ಸ್ನು ಕೂಡ ನೀವು ತಗೊಳ್ಬೇಕಾಗತ್ತೆ. ಡೇಟ್ಸ್ ನಿಮಗೆ HB ಲೆವೆಲ್ನ ಜಾಸ್ತಿ ಮಾಡುತ್ತೆ. ಹಾಗೆಯೇ ನಿಮಗೆ ಸ್ಟ್ರೆಂತ್ ಕೂಡ ಜಾಸ್ತಿ ಮಾಡುತ್ತೆ. ಡೆಲಿವರಿ ಟೈಮಲ್ಲಿ ನಿಮಗೆ ಇದೆಲ್ಲ ನೀವು ತಗೊಳ್ಳೋದ್ರಿಂದ ಸ್ಟ್ರೆಂತ್ ಜಾಸ್ತಿಯಾಗಿ ಆರಾಮಾಗಿ ನಿಮಗೆ normal delivery ಆಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಕೂಡ ನೀವು ಸ್ಕಿಪ್ ಮಾಡ್ದೇ ತಗೊಳ್ಬೇಕಾಗತ್ತೆ. ನೆಕ್ಸ್ಟ್ ನೋಡೋದಾದರೆ ಎಳನೀರು. ಎಳನೀರಲ್ಲಿ ನೀವು ಜಾಸ್ತಿನ ಇದನ್ನು ತಗೊಳ್ಳೋದ್ರಿಂದ ನಿಮ್ಮ ಮಗುವಿನ ಸುತ್ತ ನೀರನ್ನು ಅದು ಇಂಪ್ರೂವ್ ಮಾಡುತ್ತೆ. ಅದರ ಜೊತೆಗೆ ನಿಮಗೆ ಜಾಸ್ತಿ ನೀರನ್ನು ತಗೊಳ್ಳಿ ಅಂತ ಡಾಕ್ಟ್ರು ಹೇಳ್ತಾರೆ. ಸೊ ನೀವು ಈ ಥರ ಎಳನೀರು ಕೂಡ ಅದ್ರ ಜೊತೆಗೆ ತಗೊಳ್ಬಹುದು. ಹಾಗೆಯೇ ಡಯಾಬಿಟಿಸ್ ಪೇಷಂಟ್ ಏನಾದರೂ ಇದ್ದರೆ ಅವರು ಇದನ್ನು ಸ್ಕಿಪ್ ಮಾಡೋದು ತುಂಬಾ ಒಳ್ಳೆಯದು. ನಾರ್ಮಲ್ ಆಗಿರೋರು ಇದನ್ನು ವೀಕ್ಲಿ 3 ಟೈಮ್ಸ್ ಇಲ್ಲ 4 ಟೈಮ್ಸ್ ತೊಗೊಂಡ್ರೆ ತುಂಬಾ ಒಳ್ಳೆಯದು.
ಹಾಗೆಯೇ ನೆಕ್ಸ್ಟು ಎಗ್ಗು. ಎಗ್ಗಲ್ಲೂ ಕೂಡ ವಿಟಮಿನ್ಸು, ಪ್ರೋಟೀನ್ಸು, ವಿಟಮಿನ್ ಡಿ ಎಲ್ಲ ಜಾಸ್ತಿ ಇರೋದ್ರಿಂದ ನಿಮ್ಮ ಮಗುವಿನ ಬೆಳವಣಿಗೆಗೆ ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆಯೇ ನಿಮಗೂ ಕೂಡ ಡೆಲಿವರಿ ಟೈಮಲ್ಲಿ ತುಂಬಾ ಸ್ಟ್ರೆಂತ್ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಎಗ್ಗನ್ನು ನೀವು ಡೈಲಿ ಒಂದೊಂದು ಸೇವಿಸೋದ್ರಿಂದ ನಿಮಗೂ ಕೂಡ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ನೋಡೋದಾದರೆ ಹೆಸರು ಕಾಳು. ಹೆಸರು ಕಾಳಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆನ ಅದು ದೂರ ಮಾಡುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. ಅಂದರೆ ಒಬ್ಬೊಬ್ಬರಿಗೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಕಾನ್ಸ್ಟಿಪೇಷನ್ ಸಮಸ್ಯೆ ಇರುತ್ತೆ, ಇನ್ನೊಬ್ಬರಿಗೆ ಸೆಕೆಂಡ್, ಇನ್ನೊಬ್ಬರಿಗೆ ಥರ್ಡ್. ಹೆಚ್ಚಾಗಿ ಥರ್ಡ್ ಟ್ರೈಮಿಸ್ಟರಲ್ಲಿ ಜಾಸ್ತಿ ಇರೋದ್ರಿಂದ ನೀವು ಈ ಹೆಸರು ಕಾಳನ್ನ ಸೇವಿಸೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಹಾಗೆಯೇ ಇದರ ಜೊತೆಗೆ ನೀವು ಹೆಸರು ಬೇಳೆ ಕೂಡ ನೀವು ತಗೊಳ್ಬೇಕಾಗತ್ತೆ. ಯಾಕೆ ಅಂದರೆ ನಾವು pregnant ಆದ ತಕ್ಷಣ ನಮಗೆ ಸ್ವಲ್ಪ ಬಾಡಿ ಹೀಟ್ ಆಗುತ್ತೆ. ಆ ಹೀಟ್ ಕಂಟ್ರೋಲ್ ಮಾಡಲಿಕ್ಕೆ ನಾವು ಈ ಥರ ಹೆಸರು ಬೇಳೆನ ತಗೊಳ್ಳೋದ್ರಿಂದ ಇದರಲ್ಲೂ ಕೂಡ ಫೈಬರ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ಇದು ಕೂಡ ಕಾನ್ಸ್ಟಿಪೇಷನ್ ಸಮಸ್ಯೆನ ದೂರ ಮಾಡುತ್ತೆ. ಹಾಗೆಯೇ ಬಾಡಿನ ತುಂಬಾ ಕೂಲಾಗಿ ಇಡಿಸುತ್ತೆ. ಹಾಗೆಯೇ ನೆಕ್ಸ್ಟು ನೋಡೋದಾದರೆ ಸೊಪ್ಪು. ಸೊಪ್ಪಲ್ಲಿ ನೀವು ದಂಟು ಸೊಪ್ಪು, ಪಾಲಕ್ ಸೊಪ್ಪು, ಯಾವ ಸೊಪ್ಪನ್ನ ಬೇಕಾದರೂ ನೀವು ತಗೊಳ್ಬೋದು. ಯಾಕೆ ಅಂದರೆ ಸೊಪ್ಪಲ್ಲಿ ಕಬ್ಬಿಣ ಅಂಶ ಜಾಸ್ತಿ ಇರೋದ್ರಿಂದ ಇದು ಕೂಡ ಅಷ್ಟೇ ನಿಮ್ಮ ಕಾನ್ಸ್ಟಿಪೇಷನ್ ಸಮಸ್ಯೆನ ದೂರ ಮಾಡೋದಲ್ದೇ ನಿಮಗೆ ಎನರ್ಜಿನ ಕೊಡುತ್ತೆ. ಹಾಗೆಯೇ ನಿಮ್ಮ ಮಗುವಿಗೂ ಕೂಡ ಇದು ತುಂಬಾ ಒಳ್ಳೆಯದು. ನೆಕ್ಸ್ಟ್ ನೋಡೋದಾದರೆ ಜೀರಿಗೆ. ಜೀರಿಗೆಯನ್ನು ಕೂಡ ನಿಮ್ಮ ಅಜೀರ್ಣ ಸಮಸ್ಯೆನ ದೂರ ಮಾಡುತ್ತೆ. ಹಾಗೆಯೇ ನಿಮಗೆ ಆ ಫೇಕ್ ಪೇನ್ ಬರೋದಾಗಿರ್ಬೋದು, ಆ ಥರ ಎಲ್ಲ ಇರುತ್ತಲ್ವ, ಸೊ ಆ ಥರ ನೋವುಗಳನ್ನ ನಿಮಗೆ ಇದು ತಡೆಗಟ್ಟುತ್ತೆ. ಇದರಿಂದ ನೀವು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ರಿಯಲ್ ಪೇನ್ ಬರೋಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆಯೇ ಇದೆಲ್ಲದ್ರ ಜೊತೆಗೆ ನೀವು ಡೈಲಿ ಒಂದು 20 ಮಿನಿಟ್ಸ್ ಅಷ್ಟು ವಾಕ್ನ ಮಾಡಲೇಬೇಕಾಗತ್ತೆ. ಹಾಗೆಯೇ ವಾಕಿಂಗ್ ಜೊತೆಗೆ ನೀವು ಬೆಳಿಗ್ಗೆ ಟೈಮು ಬಿಸಿನೀರು ಕುಡಿಯೋದಾಗಿರಬಹುದು, ಹಾಗೆಯೇ ಚೆನ್ನಾಗಿ ಒಂದು ದಿನಕ್ಕೆ 2 to 3 litres ಅಷ್ಟು ನೀರನ್ನ ಕುಡಿಯೋದಾಗಿರ್ಬಹುದು, ಮಜ್ಜಿಗೆನ ಕುಡಿಯೋದಾಗಿರಬಹುದು. ಇದನ್ನೆಲ್ಲ ಮಾಡೋದ್ರಿಂದ ನಿಮಗೆ ನಿಜವಾಗ್ಲೂ normal delivery ಆಗಲಿಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆಯೇ ಇದ್ರ ಜೊತೆಗೆ ನೀವು ಎಕ್ಸಸೈಸ್ನು ಕೂಡ ಮಾಡಬೇಕಾಗತ್ತೆ. ಬಟರ್ಫ್ಲೈ ಎಕ್ಸಸೈಸ್ನ ನೀವು ಮಾಡಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಬಟರ್ಫ್ಲೈ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಸರ್ವಿಕ್ಸ್ ಓಪನ್ ಆಗಿ ಮಗು ಆರಾಮಾಗಿ ಹೊರಗಡೆ ಬರಲಿಕ್ಕೆ ಅದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ನೀವು ಇದನ್ನು ಸ್ಕಿಪ್ ಮಾಡ್ದೇ ಮಾಡಬೇಕಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವಾಗ ಆಹಾರ ಪದಾರ್ಥಗಳೆಲ್ಲನೂ ಹೇಳಿದೆ. ಹಾಗೆಯೇ ವಾಕಿಂಗು, ಎಕ್ಸಸೈಸು, ನೀರು ಕುಡಿಯೋದಾಗಿರ್ಬೋದು, ಹಾಗೆ ಮಜ್ಜಿಗೆ ಕುಡಿಯೋದಾಗಿರ್ಬಹುದು, ಹಾಗೆಯೇ ಏನೇನು ತಿನ್ನಬೇಕು ಎಲ್ಲನೂ ನಾನು ನಿಮಗೆ ಹೇಳಿದ್ದೀನಿ.
ಇದನ್ನೆಲ್ಲ ನಿಜವಾಗ್ಲೂ ನೀವು ಈ ಆಹಾರ ಕ್ರಮಗಳನ್ನ ನೀವು ಪಾಲಿಸಿ, ನಿಜವಾಗ್ಲೂ ನಿಮಗೆ 100% ನಿಮಗೆ normal delivery ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.